ಇನ್ನು 6 ತಿಂಗಳದಾಗ ಅವ್ರು ಹೋಗ್ತಾರಂತ ಅನ್ಸೋದು ಅವ್ರಿಗೆ. ಕಾಂಗ್ರೆಸ್ ಪಾರ್ಟಿಯೊಳಗೆ ನಡೀತಾ ಇರುವಂಥ ಗತಿವಿಧಿ ನೋಡಿದ್ರೆ 6 ತಿಂಗಳದಾಗ ಹೋಗ್ತಾರೆ ಅವ್ರು ಅಂತ ಅವ್ರಿಗೆ ಅನಿಸ್ಬಿಟ್ಟ. ಅದಕ್ಕೆ ಯಾರು ಏನು ಮಾಡ್ರೆ ಹಾಳಾಗಿ ಹೋಗಲ್ರಕ್ಕಂಥೇಳಿ ಸುಮ್ಮ ಕೂತ್ಬಿಟ್ರು ಅವ್ರು.
ಸರ್, ಪಾಲಿಕೆ ಕಮಿಷನರ್ 6 ತಿಂಗಳಿಗೆ ಟ್ರಾನ್ಸ್ಫರ್ ಮಾಡಿದ್ರು. ನೆಕ್ಸ್ಟ್ ಡೇ ಅದ್ರ ಆದೇಶ ರದ್ದಾಗತ್ತೆ.
ಅಂದ್ರೆ ನೋಡ್ರಿ, ಟ್ರಾನ್ಸ್ಫರ್ದಾಗ ಅದು ಪೊಲೀಸ್ ಆಫೀಸರ್ ಇರ್ಬೋದು, ಈ ಆಫೀಸರ್ ಇರ್ಬೋದು, ಮತ್ತೊಬ್ಬ ಆಫೀಸರ್ ಇರ್ಬೋದು. ಒಂದು ಕಡೆ ಭ್ರಷ್ಟಾಚಾರ, ಇನ್ನೊಂದು ಕಡೆ ಇವ್ರಿಗೆ ಯಾರು MLAಗಳ ತಾಕತ್ತದ ಅವ್ರು ಹೋಗಿ ಒಂದು ಆರ್ಡರ್ ಮಾಡಿಸ್ಕೊಂಬರ್ತಾರೆ. ಅಂದ್ರೆ ಸರ್ಕಾರದ ಮೇಲೆ ಮುಖ್ಯಮಂತ್ರಿದು ಕಂಟ್ರೋಲೇ ಇಲ್ಲ ಅಂತ. ಒಬ್ಬ ಹೋಗಿ ಒಂದು ಆರ್ಡರ್ ಮಾಡಿಸ್ಕೊಂಬರ್ತಾನೆ, ಇನ್ನೊಬ್ಬ ಹೋಗಿ ಇನ್ನೊಂದು ಬರ್ಸ್ತಾನೆ, ಅವನದು ಆರ್ಡರ್ ಆಗ್ತದೆ.
ಸರ್, ಸಂತೋಷ್ ಲಾಡ್ ಅವ್ರು ಒಂದು ಮಾತು ಹೇಳಿದ್ರು, ದೇಶದಲ್ಲಿ ಅಭಿವೃದ್ಧಿ 5-6% ಯಾರು ಪ್ರಧಾನಮಂತ್ರಿ ಆದ್ರೂ ನಮ್ಮ ತಾಯಿ ಇದ್ರು ಆಗ್ತದೆ, ಇನ್ನೊಬ್ರು ಇದ್ರು ಆಗ್ತದೆ, ಇದು ಹೆಂಗ್ ವಿಕಸಿತ ಭಾರತ ಹೆಂಗ ಆಗ್ತದ ಅಂತ.
ಅವ್ರ ಬಗ್ಗೆ ನಾನು ಹೇಳಲಿಕ್ಕೆ ಬಯಸೋದಿಲ್ಲ. ಯಾಕಂದ್ರೆ ಅವರು ಇಲ್ಲಿ ಜಿಲ್ಲೆದೊಳಗೆ ಏನಾಗ್ಯದ, ಜಿಲ್ಲೆದೊಳಗೆ ಎಷ್ಟು ದುಡ್ಡು ತಂದೀವಿ ಇದೆಲ್ಲ ಏನು ಮಾತಾಡಲ್ಲ. ಅವ್ರು ಮಾತಾಡಿದ್ರೆ ಒಬಾಮಾ, ಟ್ರಂಪ್, ಆಮೇಲಿಂದ ಮೋದಿ ಹಿಂಗೆ ಮಾತಾಡ್ತಾರೆ. ಅವ್ರ ಕಾಲದಾಗ ಫ್ರ್ಯಾಜೈಲ್ ಫೈವ್ ಇತ್ತು ಅನ್ನೋದು ಅವ್ರು ನೆನಪಿಟ್ಕೊಳ್ಳಿ ಅಷ್ಟೆ. ಅತ್ಯಂತ 5 ದುರ್ಬಲ ಎಕನಾಮಿಗಳಲ್ಲಿ ಭಾರತ ಒಂದಿತ್ತು ಅವ್ರ ಕಾಲದಾಗ.
ಸರ್, ಬೆಟ್ಟಿಂಗ್ ದುಡ್ಡಲ್ಲಿ ಬಿಜೆಪಿ ತನ್ನ ಕಚೇರಿನ ಕಟ್ಟುತ್ತೆ ಅಂತ ಹೇಳ್ತಾರೆ.
ಯಾರು ಹೇಳ್ಯಾರ ನಾನು ನೋಡಿಲ್ಲಪ್ಪ ಅದನ್ನು.
ಲಾಡೋ ಸರ್.
ದೇವ್ ಉಸಾಬರಿ ಇಲ್ರಿ ಅವ್ರದ್ದು, ಏನು ಅವ್ರು ಯಾವುದೇ ಆಧಾರ ಇಲ್ಲ, ಏನಿಲ್ಲ. ಅವರ ಇದಕ್ಕೆ ನಾ ರಿಯಾಕ್ಷನ್ ಕೊಡೋದಿಲ್ಲ. ಭಾಳ ಇತ್ತೀಚೆಗೆ ಅವ್ರು ತೀರಾ ಬಾಲಿಶವಾಗಿ ಮಾತಾಡ್ತಾ ಇದ್ದಾರೆ, ಮೋಸ್ಟ್ ಚೈಲ್ಡಿಶ್ ಅವರು. ನಾ ಹಿಂದನೂ ನನಗೆ ಹೇಳಿದ್ದೆ, ನಾನು ಹಿಂದೆ ಲೋಕಸಭಾದಾಗ ಹೇಳಿದ್ದೆ, ಅವ್ರು ಭಾಳ ದುಃಖ ವ್ಯಕ್ತಪಡಿಸಿದ್ರು. ಅದಕ್ಕೆ ನಾನು ಮೋದಿ BJP ಬೈಲಿಲ್ಲ ಅಂದ್ರೆ ನನ್ನ ಮಂತ್ರಿಗಿರಿ ತೆಗಿತಾರೆ. ಅದ್ರಾಗ ಈಗ ಅದು ಒಂದು ಅವ್ರದ್ದು ಒಂದು 2-3 ಇಲಾಖೆ ಹಗರಣ ಬಂದ ನಂತರ ಎಲ್ಲಿ ತೆಗೆದಿದ್ದಾರೆ ಅಂಥೇಳಿ ಮೋದಿ BJPಗೆ ಭಾಳ ಬೈತಾ ಇದ್ದಾರೆ. ಅವ್ರು ತಮ್ಮ ಸ್ವಂತ ಟು ಸೇವ್ his skin, ಅವ್ರು ತಮ್ಮ ಸ್ವಂತ ಇದು ಮಾಡ್ಕೊಳ್ಳಿಕ್ಕೆ ಬೈಲಿಕತ್ತಾರ. ಅವ್ರು ಮಂತ್ರಿ ಪದವಿ ಉಳಿಸ್ಕೊಳ್ಳಿಕ್ಕೆ ಅಷ್ಟು ಬೈತಿದ್ರೆ ಬೈಲಿ, ಏನು ನಮ್ಮದೇನು ಅಭ್ಯಂತರ ಇಲ್ಲ.